ಅಂತರ್ ಜಿಲ್ಲಾ ವಿದ್ಯಾರ್ಥಿಗಳ ಫುಟ್ಬಾಲ್ ಪಂದ್ಯಾವಳಿ ಆಗಸ್ಟ್ ನಾಲ್ಕರಂದು.
ಈ ಪಂದ್ಯಕೂಟವು ತಮ್ಮ ತುಂಬ ಸಹ ಸಹಕಾರದಿಂದಲೇ ನಡೀತಾ ಇದೆ. ಕಳೆದ ಇಪ್ಪತ್ತೇಳು ವರ್ಷದಿಂದ ಈ ಪಂದ್ಯಕೂಟ, ಫುಟ್ಬಾಲ್ ಪಂದ್ಯಕೂಟವನ್ನು ನಾವು ಇಲ್ಲಿ ನಡೆಸ್ತಾ ಇದ್ದೇವೆ. ಇಲ್ಲಿ ಮಂಗಳೂರದು ಇದೊಂದು ಮಿನಿ ವರ್ಲ್ಡ್ ಕಪ್ ಅಂತ.
ದಕ್ಷಿಣ kannada ಜಿಲ್ಲಾ ಫುಟ್ಬಾಲ್ ಸಂಸ್ಥೆ ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಡೆಸುತ್ತಾ ಬಂದಿರುವ ಅಂತರ್ ಜಿಲ್ಲಾ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜು, ಪದವಿ ಕಾಲೇಜಿನ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗಾಗಿ ನಡೆಸುತ್ತಾ ಬರುತ್ತಿದ್ದು, ಇಪ್ಪತ್ತ ಏಳನೇ ವರ್ಷದ ಪಂದ್ಯಾವಳಿ ಆಗಸ್ಟ್ ನಾಲ್ಕನೇ ಸೋಮವಾರ ಪ್ರಾರಂಭವಾಗಲಿದೆ ಎಂದು ಸಮಿತಿಯ ಅಧ್ಯಕ್ಷ ಡಿಎಂ ಅಸ್ಲಂ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಗಳೂರು ನೆಹರು ಮೈದಾನಕ್ಕೆ ಹೊಸ ಟರ್ಫ್ ಅಳವಡಿಸಿದ ನಂತರ ಈ ಪಂದ್ಯಾವಳಿಯನ್ನು ಆ ಮೈದಾನದಲ್ಲಿ ನಡೆಸಬೇಕೆಂದು ಬಯಕೆ ನಮ್ಮದಾಗಿತ್ತು. ಆದರೆ ಭಾರೀ ಮಳೆಯ ಕಾರಣ ಈ ಮೈದಾನದ ಕೆಲಸ ವಿಳಂಬವಾದ ಕಾರಣ ಈಗ ಈ ಪಂದ್ಯಾವಳಿ ಎರಡು ತಾಣಗಳಲ್ಲಿ ನಡೆಯಲಿದೆ. ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯ ಬಾಲಕರ ಹಾಗೂ ಬಾಲಕಿಯರ ಪಂದ್ಯಾವಳಿಗಳು ನಗರದ ಮಂಗಳಾ ಸ್ಟೇಡಿಯಂ ಪಕ್ಕದಲ್ಲಿರುವ ಕರಾವಳಿ ಉತ್ಸವ ಮೈದಾನದಲ್ಲಿ ನಡೆದರೆ, ಪದವಿ ಹಾಗೂ ಪದವಿ ಪೂರ್ವ ಕಾಲೇಜುಗಳಿಗೆ ಪಂದ್ಯಾಟ ನಗರದ ಹೊರಭಾಗದ ಮಂಜನಾಡಿ ಗ್ರಾಮದ ಕಿನ್ಯ ಎಂಬಲ್ಲಿರುವ ಯೆನೆಪೋಯ ಯೂನಿವರ್ಸಿಟಿ ಕ್ಯಾಂಪಸ್ ಮೈದಾನದಲ್ಲಿ ನಡೆಯಲಿದೆ. ಸುಮಾರು ಇನ್ನೂರಕ್ಕೂ ಮಿಕ್ಕಿದ ಶಾಲಾ ಕಾಲೇಜು ತಂಡ ನೋಂದಾಯಿಸಿದ್ದು, ಹನ್ನೆರಡು ದಿನಗಳ ಕಾಲ ಈ ಪಂದ್ಯಾಟ ನಡೆಯಲಿದ್ದು, ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆಯಂದು ಫೈನಲ್ ಪಂದ್ಯಾಟವು ನಡೆಯಲಿದೆ.
ಒಂದು ಇನ್ನೂರು ತಂಡಗಳು ನೋಂದಣಿ ಆಗಿದೆ. ಅದು ನಾವು ಡಿಗ್ರಿ ಕಾಲೇಜಿದ್ದು ನೋಂದಣಿ ಐದು ತಾರೀಕು ತನಕ, ಐದು ತಾರೀಕಿಗೆ ಲಾಸ್ಟ್ ಡೇಟ್ ಕೊಟ್ಟಿದ್ದೇವೆ. Higher primary, high school boys and girls, P U ಕಾಲೇಜಿದು ಇಪ್ಪತ್ತೈದು ತಾರೀಕಿಗೆ ನೋಂದಣಿ ನಾವು ಕ್ಲೋಸ್ ಮಾಡಿದ್ದೇವೆ ಅದನ್ನು. ಯಾಕೆಂದರೆ ತುಂಬ ತಂಡಗಳು ಬಂದಿದೆ. ಯಾರು ಹೈಸ್ಕೂಲಲ್ಲಿ ತುಂಬ ಸುಮಾರು ಎಂಬತ್ತು ತಂಡಗಳು, ಹೈಯರ್ ಪ್ರೈಮರಿಯಿಂದ ಸುಮಾರು ಐವತ್ತು, ಪಿ ಯು ಪಿ ಯು ಇಂದ ಒಂದು ಐವತ್ತು ಐವತ್ತೈದು ತಂಡಗಳು ಇದರಲ್ಲಿ ಆಲ್ರೆಡಿ ನಮಗೆ ರಿಜಿಸ್ಟರ್ ಆಗಿದೆ.
ಈ ಪಂದ್ಯಾವಳಿಯನ್ನು ಮಂಗಳೂರು ನಗರ ದಕ್ಷಿಣ ಶಾಸಕರಾದ ವೇದವ್ಯಾಸ್ ಕಾಮತ್ ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಎಸ್ಸಿಡಿಎಸ್ ಬ್ಯಾಂಕ್ ಚೇರ್ಮನ್ ರಾಜೇಂದ್ರ ಕುಮಾರ್ ಹಾಗೂ ಹಲವಾರು ಗಣ್ಯ ವ್ಯಕ್ತಿಗಳು ಅತಿಥಿಗಳಾಗಿ ಈ ಸಂದರ್ಭದಲ್ಲಿ ಭಾಗವಹಿಸಲಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಹುಸೈನ್ ಬೋಳಾರ್, ರಾಜ್ಯ ಫುಟ್ಬಾಲ್ ಸಂಸ್ಥೆಯ ಸದಸ್ಯರಾದ ವಿಜಯ್ ಸುವರ್ಣ ಮುಂತಾದವರು ಉಪಸ್ಥಿತರಿದ್ದರು.